ಅಕ್ಟೋಬರ್ ಅಕ್ಟೋಬರ್ ಅಂದ ತಕ್ಷಣ ನೆನಪಾಗೋದು ನಮಗೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿ, ಮೋಹನ್ ದಾಸ್ ಕರಮ್ಚಂದ್ರ ಗಾಂಧೀಜಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ. ಅಕ್ಟೋಬರ್ ಎರಡನ್ನು ಗಾಂಧಿ ಜಯಂತಿಯನ್ನಾಗಿ, ರಾಷ್ಟ್ರೀಯ ಹಬ್ಬವನ್ನಾಗಿ ದೇಶದಾದ್ಯಂತ ಆಚರಣೆ ಮಾಡ್ತೀವಿ. ಎಲ್ಲರೂ ಹುಟ್ಟಿದ ದಿನವನ್ನು ರಾಷ್ಟ್ರೀಯ ದಿನವನ್ನಾಗಿ ಆಚರಣೆ ಮಾಡೋದಕ್ಕೆ ಆಗೋದಿಲ್ಲ. ಒಬ್ಬ ವ್ಯಕ್ತಿಯ ದಿನವನ್ನು ರಾಷ್ಟ್ರೀಯ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಒಂದು ಮಹತ್ತರವಾದ ಕಾರಣ ಇರುತ್ತೆ. ಅದುವೇ ದೇಶಕ್ಕಾಗಿ ಮಾಡಿದ ತ್ಯಾಗ, ಸ್ವಾತಂತ್ರ್ಯಕ್ಕಾಗಿ ಮಾಡಿದ ಹೋರಾಟ, ಬಲಿದಾನ. ಹಾಗಾದರೆ ಬನ್ನಿ, ಇವತ್ತು ನಾವು ಗಾಂಧೀಜಿಯವರ ಬಗ್ಗೆ, ಅವರ ಬಾಲ್ಯ, ಅವರ ಸ್ವಭಾವ, ಅವರ ಒಂದು ಶಾಲೆಯಲ್ಲಿ ನಡೆದಿರುವಂತಹ ಘಟನೆಯಾಗಿರ್ಬೋದು, ಅವರ ಮೇಲೆ ಪ್ರಭಾವ ಬೀರಿರುವಂತಹ ವ್ಯಕ್ತಿಗಳು ಎಲ್ಲದರ ಬಗ್ಗೆ ತಿಳಿದುಕೊಂಡು ನಾವು ಕೂಡ ಪ್ರೇರಿತರಾಗಿ ಅದನ್ನು ಫಾಲೋ ಮಾಡೋಣ. ಮೋಹನ್ ದಾಸ್ ಗಾಂಧಿಯವರು ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತ್ನ ಪುಟ್ಟ ಪಟ್ಟಣ ಪೋರಬಂದರ್ನಲ್ಲಿ ಜನಿಸಿದರು. ಬಾಲ್ಯದಲ್ಲಿ ಇವರು ಹೆಚ್ಚು ಶ್ರದ್ಧಾವಂತ ಮತ್ತು ನೈತಿಕ ಮೌಲ್ಯಗಳಿಗೆ ಮಹತ್ವವನ್ನು ನೀಡ್ತಾ ಇದ್ದರು. ಮಕ್ಕಳಂತೆ ಆಡೋದು, ಓದೋದು, ಕುಟುಂಬದ ಹಿರಿಯರನ್ನು ಗೌರವಿ ಗೌರವಿಸೋದು ಇವರ ಸಾಮಾನ್ಯ ಜೀವನದ ಭಾಗವಾಗಿತ್ತು. ಇವರ ತಂದೆ ಕರಮ್ಚಂದ್ ಗಾಂಧಿ ಪೋರಬಂದರ್ ರಾಜ್ಯದ ಪ್ರಧಾನಮಂತ್ರಿ ಅಥವಾ ದೀವಾನರಾಗಿದ್ದರು. ಅವರು ಒಬ್ಬ ಸಮರ್ಥ ಆಡಳಿತಗಾರರಾಗಿದ್ದರು ಮತ್ತು ತಮ್ಮ ಕಠೋರತೆಯಿಂದ ಹೆಸರುವಾಸಿಯಾಗಿದ್ದರು. ಇವರ ತಾಯಿ ಪುತಳಿಬಾಯಿ ಶ್ರದ್ಧಾವಂತ ಜೈನ ಧರ್ಮದ ಅನುಯಾಯಿಯಾಗಿದ್ದರು. ದಿನನಿತ್ಯ ಧಾರ್ಮಿಕ ವ್ರತಗಳು ಮತ್ತು ಪ್ರಾರ್ಥನೆಗಳಲ್ಲಿ ಸಮಯವನ್ನು ಕಳೀತಾ ಇದ್ದರು. ಗಾಂಧೀಜಿಯ ತಾಯಿಯ ಸರಳತೆ, ತ್ಯಾಗ ಮತ್ತು ಶ್ರದ್ಧೆಯ ಪಾಠಗಳು ಅವರ ಬದುಕಿನ ಮಾರ್ಗದರ್ಶಕಗಳಾಗಿದ್ದವು. ತಾಯಿಯ ಧಾರ್ಮಿಕ ಶ್ರದ್ಧೆಯು ಗಾಂಧೀಜಿಯವರ ಮೇಲೆ ಅವಿಸ್ಮರಣೀಯ ಪ್ರಭಾವ ಬೀರಿತು. ಅವರ ತಂದೆಯ ರಾಜಕೀಯ ಪ್ರಜ್ಞೆ ಮತ್ತು ತಾಯಿಯ ಧಾರ್ಮಿಕ ಶ್ರದ್ಧೆ ಗಾಂಧೀಜಿಯವರ ವ್ಯಕ್ತಿತ್ವವನ್ನು ರೂಪಿಸಿದವು. ಅವರು ತಮ್ಮ ತಂದೆಯಿಂದ ನಿರ್ದಿಷ್ಟತೆ, ಶಿಸ್ತಿನ ಬಗ್ಗೆ ಕಲಿತರು. ತಾಯಿಯಿಂದ ತಾಳ್ಮೆ ಮತ್ತು ಕರುಣೆ ಎನ್ನುವಂತಹ ಗುಣಗಳನ್ನು ಅಳವಡಿಸಿಕೊಂಡರು. ಗಾಂಧೀಜಿಯವರು ತಮ್ಮ ಶಿಕ್ಷಣವನ್ನು ಪೋರ್ಬಂದರ್ ಮತ್ತು ರಾಜ್ಕೋಟ್ದಲ್ಲಿ ಪಡೀತಾರೆ. ಅವರ ತಂದೆ ಪೋರ್ಬಂದರನ್ನು ಬಿಟ್ಟು ರಾಜ್ಕೋಟ್ಗೆ ಆಸ್ಥಾನಿಕ ನ್ಯಾಯಾಲಯದ ಸದಸ್ಯರಾಗಿ ಬಂದಾಗ ಅವರಿಗೆ ಕೇವಲ ಏಳು ವರ್ಷ ಆಗಿರುತ್ತೆ. ಅಲ್ಲೇ ಪ್ರಾಥಮಿಕ ಶಾಲೆಗೆ ಸೇರ್ತಾರೆ. ಗಾಂಧೀಜಿಯವರಿಗೆ ಪ್ರಾಥಮಿಕ ಶಾಲೆಯಲ್ಲಿ ಬೋಧಿಸಿದ ಉಪಾಧ್ಯಾಯರ ಹೆಸರು ಇನ್ನೂ ಕೂಡ ನೆನಪಿದೆ ಅಂತ ತಮ್ಮ ಒಂದು ಆತ್ಮಕಥೆಯಾದ ಮೈ ಎಕ್ಸ್ಪಿರಿಮೆಂಟ್ ವಿತ್ ಟ್ರುತ್, ನನ್ನ ಸತ್ಯಾನ್ವೇಷಣೆಯಲ್ಲಿ ಬರೀತಾರೆ. ಗಾಂಧೀಜಿಯವ್ರ ಬಗ್ಗೆ ಹೇಳಬೇಕಾದ್ರೆ, ಗಾಂಧೀಜಿಯವರು ಚಿಕ್ಕವರಿದ್ದಾಗ ಸಾಮಾನ್ಯ ಯೋಗ್ಯತೆಯುಳ್ಳ ವಿದ್ಯಾರ್ಥಿಗಳು, ಎಲ್ಲ ಮಕ್ಕಳಂತಲೇ ಸಾಮಾನ್ಯವಾಗಿಯೇ ಇದ್ದರು. ಗಾಂಧೀಜಿಯವರು ಚಿಕ್ಕವರಿದ್ದಾಗ ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಯಾರಿಗೂ ಸುಳ್ಳು ಹೇಳಿದ್ದು ನೆನಪೇ ಇಲ್ಲ ಅಂತ ಹೇಳ್ತಾರೆ. ಬಹಳ ಅವರು ನಾಚಿಕೆ ಸ್ವಭಾವದವರಾಗಿದ್ದರು, ಯಾರ ಜೊತೆಗೇನು ಸೇರ್ತಾ ಇರಲಿಲ್ಲ. ಇವರ ಫ್ರೆಂಡ್ಸು ಪುಸ್ತಕ ಮತ್ತು ಪಾಠಗಳೇ ಇವರ ಫ್ರೆಂಡ್ಸ್ ಆಗಿದ್ದು. ಬೆಲ್ಲಾದ ತಕ್ಷಣವೇ ಸ್ಕೂಲಿಗೆ ಹೋಗೋದು, ಸ್ಕೂಲ್ ಬಿಟ್ಟ ತಕ್ಷಣವೇ ಮನೆಗೆ ಓಡಿ ಬರ್ತಕ್ಕಂಥದ್ದು. ಮಧ್ಯದಲ್ಲಿ ಯಾರ ಜೊತೆಗೂ ಮಾತಾಡ್ತಾ ಇರಲಿಲ್ಲ. ತುಂಬ ನಾಚಿಕೆಯ ಸ್ವಭಾವದವರಾಗಿದ್ದರು. ಮಾತನಾಡೋಷ್ಟು ಧೈರ್ಯನೂ ಕೂಡ ಇರ್ತಿರ್ಲಿಲ್ಲ, ಅವರಿಗೆ ಭಾಳ ಭಯ ಇತ್ತು. ಗಾಂಧೀಜಿಯವರು ಪ್ರೌಢಶಾಲೆಯಲ್ಲಿ ಓದ್ತಾ ಇರಬೇಕಾದ್ರೆ ಒಂದು ಘಟನೆ ನಡೆಯುತ್ತೆ. ಇವರ ಶಾಲೆಗೆ ಒಬ್ಬರು ಇನ್ಸ್ಪೆಕ್ಟರ್ ಮಿಸ್ಟರ್ ಗೈಲ್ಸ್ ಎನ್ನುವಂಥವ್ರು ಪರಿಶೀಲನೆಗಾಗಿ ಶಾಲೆಗೆ ಬರ್ತಾರೆ. ಇವರು ಶಾಲೆಯಲ್ಲಿ ಮೊದಲನೆಯ ತರಗತಿ ವಿದ್ಯಾರ್ಥಿಗಳಿಗೆ ಐದು ಪದ, ಐದು ವರ್ಡ್ಸ್ಗಳನ್ನು ಬರೆಯೋದಕ್ಕೆ ಹೇಳ್ತಾರೆ. ಅದರಲ್ಲಿ ಕೆಟಲ್ ಎನ್ನುವಂಥದ್ದು ಕೂಡ ಒಂದಾಗಿರುತ್ತೆ. ಅದನ್ನು ಗಾಂಧೀಜಿಯವರು ತಪ್ಪಾಗಿ ಬರೆದಿರ್ತಾರೆ. ಅದನ್ನು ಗಮನಿಸಿರ್ತಕ್ಕಂತಹ ಉಪಾಧ್ಯಾಯರು ಸನ್ನೆ ಮಾಡ್ತಾರೆ. ಮುಂದಿನ ವ್ಯಕ್ತಿಯನ್ನು, ಮುಂದಿನ ಹುಡುಗನನ್ನು ನೋಡಿಕೊಂಡು ಅದನ್ನು ಸರಿಯಾಗಿ ಸ್ಲೇಟನ್ನು ನೋಡಿಕೊಂಡು ಸರಿಯಾಗಿ ಬರೀ, ತಪ್ಪನ್ನು ತಿದ್ಕೋ ಅಂತ ಹೇಳ್ತಾರೆ, ಸೂಚನೆ ಕೊಡ್ತಾರೆ, ಸನ್ನೆ ಮಾಡ್ತಾರೆ. ಆದರೆ ಅದು ಗಾಂಧೀಜಿಯವರಿಗೆ ಒಪ್ಪಿಗೆ ಆಗಲ್ಲ. ಯಾಕಂದರೆ ಗಾಂಧೀಜಿಯವರಿಗೆ ಕಾಪಿ ಮಾಡ್ತಕ್ಕಂಥದ್ದು ಇಷ್ಟ ಆಗಲ್ಲ. ಅದರ ಪರಿಣಾಮ ಅವರು ದಡ್ಡ ಅಂತ ಅನ್ನಿಸ್ಕೊಳ್ತಾರೆ, ಉಪಾಧ್ಯಾಯರಿಂದ ಬೈಸ್ಕೊಳ್ತಾರೆ. ಆದರೂ ಕೂಡ ಕಾಪಿ ಮಾಡುವಂಥ ಕಲೆ ಇವರಿಗೆ ಬರಲಿಲ್ಲ. ಇಷ್ಟಾದರೂ ಕೂಡ ಉಪಾಧ್ಯಾಯರ ಬಗ್ಗೆ ಗೌರವ ಸ್ವಲ್ಪನೂ ಕೂಡ ಕಡಿಮೆಯಾಗಲಿಲ್ಲ. ಯಾಕಂದರೆ ಹಿರಿಯರ ದೋಷಗಳನ್ನು ಎಣಿಸಬಾರ್ದು ಅನ್ನೋದು ಇವರ ಸ್ವಾಭಾವಿಕ ಗುಣ ಆಗಿತ್ತು. ಹಿರಿಯರ ಆಜ್ಞೆಯನ್ನು ಪಾಲಿಸುವುದೇ ನಮ್ಮ ಕರ್ತವ್ಯ, ಅವರ ಕಾರ್ಯವನ್ನು, ಅವರ ಕೆಲಸವನ್ನು ಪರೀಕ್ಷಿಸುವುದು ಅಲ್ಲ ಅನ್ನೋದನ್ನು ಗಾಂಧೀಜಿಯವರು ತಿಳಿದಿದ್ದರು. ಇದು ಗಾಂಧೀಜಿಯವರ ಪ್ರೌಢಶಾಲೆಯಲ್ಲಿ ಓದ್ತಾ ಇರಬೇಕಾದ್ರೆ ನಡೆದಿರುವಂತಹ ಒಂದು ಘಟನೆ. ಗಾಂಧೀಜಿಯವರು ಚಿಕ್ಕವರಿದ್ದಾಗ ಒಂದೆರಡು ಘಟನೆಗಳು ನಡೀತಾ ಇದ್ದವು. ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಓದುವಂಥ ಹವ್ಯಾಸ ಇರಲಿಲ್ಲ, ಓದೋದಂದರೆ ಇಷ್ಟ ಇರಲಿಲ್ಲ. ಪಾಠಗಳನ್ನು ಅನಿವಾರ್ಯವಾಗಿ ಓದಬೇಕಾಗಿತ್ತು, ಓದ್ತಾ ಇದ್ದರು. ಟೀಚರ್ ಬೈತಾರ ಅಂತ ಮತ್ತು ಟೀಚರ್ಗೆ ಮೋಸ ಮಾಡೋದು ಇವರಿಗೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಓದ್ತಾ ಇದ್ದರು. ಒಂದು ಸಾರಿ ಗಾಂಧೀಜಿಯವರಿಗೆ ಅವರ ತಂದೆ ಮನೆಯಲ್ಲಿ ತಂದು ಇಟ್ಟಿರುವಂಥ ಒಂದು ಪುಸ್ತಕ ಕಣ್ಣಿಗೆ ಬೀಳುತ್ತೆ. ಅದರ ಹೆಸರು ಶ್ರವಣನ ಪಿತೃಭಕ್ತಿ. ಅದು ಒಂದು ನಾಟಕ ಆಗಿರುತ್ತೆ. ಅದನ್ನು ಅತ್ಯಂತ ಆಸಕ್ತಿಯಿಂದ ಓದ್ತಾರೆ. ಅದೇ ಸಮಯದಲ್ಲಿ ಸಂಚಾರಿ ಬೊಂಬೆ ಪ್ರದರ್ಶಕರು ಗಾಂಧೀಜಿಯವರ ಊರಿಗೆ ಬರ್ತಾರೆ.
ಅವರು ತೋರಿಸಿದ ಚಿತ್ರ ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ, ಅಂದರೆ ಒಂದು ಪುಟ್ಟಿಯಲ್ಲಿ ಕೂರಿಸಿಕೊಂಡು ಅವರನ್ನು ಹೆಗಲ ಮೇಲೆ ಹೊತ್ಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ಚಿತ್ರ. ಆ ಪುಸ್ತಕ, ಆ ದೃಶ್ಯ ಎರಡೂ ಗಾಂಧೀಜಿಯವರ ಅಂತರಂಗದಲ್ಲಿ, ಅಂತರಾತ್ಮದಲ್ಲಿ ಶಾಶ್ವತವಾಗಿ ಮೂಡ್ತಾವು. ಈಗೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಇದನ್ನು ಅನುಸರಿಸುವಂತ ಪದೇ ಪದೇ ತಮಗೆ ತಾವೇ ಹೇಳ್ಕೊಳ್ತಾರೆ. ಶ್ರವಣಕುಮಾರ ಮರಣ ಹೊಂದಿದಾಗ ಅವರ ತಂದೆ ತಾಯಿಗಳ ದುಃಖ, ನೋವು, ಸಂಕಟ, ಆ ಧ್ವನಿ ಈಗಲಾದರೂ ಕೂಡ ಅವರ ಕಿವಿಗೆ ಕೇಳುವಂತಿದೆ ಅಂತ ತಮ್ಮ ಆತ್ಮಕಥೆಯಲ್ಲಿ ಹೇಳ್ತಾರೆ. ಆ ರಾಗ, ಆ ಧ್ವನಿ ನನ್ನ ಹೃದಯವನ್ನೇ ಕರಗಿಸಿತು ಅಂತ ಹೇಳ್ತಾರೆ. ಗಾಂಧೀಜಿಯವರಿಗೆ ಅವರ ತಂದೆ ಒಂದು ರಾಗ ಮಾಲಿಕೆ, ಸಂಗೀತ ಸಾಧನವನ್ನು ತಂದುಕೊಟ್ಟಿರ್ತಾರೆ. ಅದರಲ್ಲಿ ಆ ಒಂದು ದುಃಖದ ರಾಗವನ್ನೇ ಬಾರಿಸೋದನ್ನು ಕಲೀತಾರೆ. ಅಷ್ಟೊಂದು ಪರಿಣಾಮವನ್ನು ಬೀರ್ತಾ ಇದೆ ಈ ಶ್ರವಣನ ಪಿತೃಭಕ್ತಿ ನಾಟಕ. ಶ್ರವಣ ಕುಮಾರ ವ್ಯಕ್ತಿ ಗಾಂಧೀಜಿಯವರ ಮೇಲೆ ಅತ್ಯಂತ ಪ್ರಭಾವವನ್ನು ಬೀರಿದ ವ್ಯಕ್ತಿ ಆಗ್ತಾನೆ. ಮತ್ತೊಂದು ಘಟನೆ ಗಾಂಧೀಜಿಯವರ ಮೇಲೆ ಪ್ರಭಾವವನ್ನು ಬೀರಿರುತ್ತೆ. ಅದು ಯಾವುದು ಅಂದರೆ ಒಂದು ನಾಟಕ. ನಾಟಕ ಪ್ರದರ್ಶನ ಮಾಡೋದಕ್ಕೆ ನಾಟಕಕಾರರು ಬಂದಿರ್ತಾರೆ. ಆ ನಾಟಕವನ್ನು ನೋಡೋದಕ್ಕೋಸ್ಕರ ತಂದೆಯಿಂದ ಅನುಮತಿಯನ್ನು ಪಡೆದುಕೊಳ್ತಾರೆ. ಆ ನಾಟಕ ಯಾವುದಂದರೆ ಹರಿಶ್ಚಂದ್ರ ನಾಟಕ. ಈ ನಾಟಕ ಗಾಂಧೀಜಿಯವರ ಮನಸ್ಸನ್ನು ಆವರಿಸಿಕೊಂಡು ಬಿಡುತ್ತೆ. ಅದನ್ನು ಎಷ್ಟು ನೋಡಿದರೂ ಕೂಡ ಅವರಿಗೆ ತೃಪ್ತಿನೇ ಆಗಲ್ಲ. ಹಗಲು ರಾತ್ರಿ ಹರಿಶ್ಚಂದ್ರ ನಾಟಕದ ಬಗ್ಗೆನೇ ಯೋಚನೆ ಮಾಡ್ತಾರೆ. ತಾವೇ ಸ್ವತಃ ಹರಿಶ್ಚಂದ್ರನಾಗಿ ಅಭಿನಯಿಸ್ತಾರೆ. ಎಲ್ಲರೂ ಯಾಕೆ ಈ ಹರಿಶ್ಚಂದ್ರನಂತೆ ಸತ್ಯವಂತರಾಗಿರಬಾರ್ದು? ಇದೇ ಇವರನ್ನು ಹಗಲು ರಾತ್ರಿ ಕಾಡುತ್ತಿರುವಂತಹ ಪ್ರಶ್ನೆ. ಎಲ್ಲರೂ ಸತ್ಯವನ್ನು ಅನುಸರಿಸಬೇಕು, ಪಾಲಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಎಷ್ಟೆಲ್ಲ ಕಷ್ಟಪಟ್ಟ, ಎಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸ್ದ, ಅದರಂತೆ ನಾನೂ ಕೂಡ ಅಷ್ಟು ಕಷ್ಟ ತೊಂದರೆಗಳನ್ನು ಅನುಭವಿಸಬೇಕು ಅನ್ನೋದೇ ಅವರ ಮನಸ್ಸಿನಲ್ಲಿ ತುಂಬಿರುತ್ತೆ. ಇದೇ ಇವರಿಗೆ ಸ್ಫೂರ್ತಿ, ಆದರ್ಶ ಆಗತ್ತೆ. ಗಾಂಧೀಜಿಯವರು ಹರಿಶ್ಚಂದ್ರನ ಕಥೆಯನ್ನು ಅಕ್ಷರಶಃ ನಂಬ್ತಾರೆ. ಅದನ್ನೇ ನೆನಪು ಮಾಡಿಕೊಂಡು ಪದೇ ಪದೇ ದುಃಖವನ್ನು ಪಡ್ತಾ ಇರ್ತಾರೆ. ಹರಿಶ್ಚಂದ್ರ ಐತಿಹಾಸಿಕ ವ್ಯಕ್ತಿ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಅಂದ್ಕೊಳ್ತಾರೆ. ಇವರ ಪಾಲಿಗೆ ಹರಿಶ್ಚಂದ್ರ ಮತ್ತು ಶ್ರವಣಕುಮಾರ ಇಬ್ಬರೂ ಜೀವಂತ ವ್ಯಕ್ತಿಗಳಾಗಿಯೇ ಇವರ ಜೀವನದಲ್ಲಿ ಉಳಿತಾರೆ. ಇವರ ಆದರ್ಶಗಳು, ಸ್ಫೂರ್ತಿ ಇವರ ಜೀವನದುದ್ದಕ್ಕೂ ಕೂಡ ಮಾರ್ಗದರ್ಶನಗಳಾಗ್ತವೆ. ಹೀಗೆ ಶ್ರವಣಕುಮಾರ ಮತ್ತು ಹರಿಶ್ಚಂದ್ರ ಗಾಂಧೀಜಿಯವರ ಜೀವನದಲ್ಲಿ ಆದರ್ಶ ವ್ಯಕ್ತಿಗಳಾಗ್ತಾರೆ.
ಹಾಗಿದ್ರೆ ನಿಮ್ಮ ಆದರ್ಶ ವ್ಯಕ್ತಿಗಳು ಯಾರು? ನೀವು ಯಾರ ಆದರ್ಶಗಳನ್ನು ಪಾಲಿಸ್ತೀರಿ? ಯಾರಿಂದ ಸ್ಫೂರ್ತಿಯನ್ನು ಹೊಂದಿದ್ದೀರಿ? ಯೋಚನೆ ಮಾಡಿ, ಅದನ್ನು ಪಾಲಿಸಿ.